ಇದು ನಾನು ನಂಬಿಯಾರ್ ಹತ್ರ ಇಷ್ಟವರೆಗೆ ಹೇಳಲಿಲ್ಲ. ನಮಗೆ ಹೇಗೆ ಅಂತ ಹೇಳಿದರೆ, ನಾವು ಉದಯವಾಣಿಯಲ್ಲಿದ್ದಾಗ ಒಂದೊಂದು ಶಬ್ದಗಳ ಬಗ್ಗೆ ಬಹಳಷ್ಟು ಚಿಂತನೆ ಮಾಡ್ತಿದ್ದೆವು ಪ್ರಯೋಗಿಸುವಾಗ. ಇದು ಸರಿ ಇದು ಸರಿ ಅಂತ ಹೇಳಿಕೊಂಡು ಆ ಅರ್ಥಕೋಶ, ಇದು ಸಂಸ್ಕೃತ ಡಿಕ್ಷನರಿ ಮತ್ತೆ ಮಾಡಿದ್ದಿಲ್ಲ. ಇನ್ನು ಕೆಲವೆಲ್ಲ ಬರೆದಿಟ್ಟಿದ್ದೇವೆ ನಾವು, ಇಂಥದ್ದಕ್ಕೆ ಇಂಥದ್ದು ಸರಿಯಾದ ಶಬ್ದ ಅಂತೇಳಿ. ಹಾಗೆ ಒಂದು ಸಲ ಯಾವುದೋ ಒಂದು ಶಬ್ದದ ಬಗ್ಗೆ ನನಗೆ ಮತ್ತು ನಂಬಿಯಾರಿಗೆ ಜಗಳ ಆಯಿತು. ಜಗಳ ಆಗಿ ಅದು ಎಲ್ಲಿವರೆಗೆ ಹೋಯಿತು ಅಂತ ಹೇಳಿದರೆ, 2-3 ದಿವಸ ನಾವು ಮಾತಾಡಲಿಲ್ಲ ಪರಸ್ಪರ. ಅವರು ಮಾತಾಡಲಿಲ್ಲ, ನಾನು ಮಾತಾಡಲಿಲ್ಲ. ನೋಡ್ತಿದ್ದೆವು ಎಲ್ಲ ಇತ್ತು, ಒಟ್ಟಿಗೆ ಕೆಲಸ ಮಾಡ್ತಿದ್ದೆವು. ಆಶಾ ಇದಕ್ಕೆ ಯಾವುದಕ್ಕೂ ಹೋಗಲಿಲ್ಲ 3-4 ದಿವಸ. ಆ ಸಮಯದಲ್ಲಿ ಮನಸ್ಸಿನಲ್ಲಿ ತುಡಿತ ಭಾಳ. ಅವರಿಗೇನಾಯಿತು ಗೊತ್ತಿಲ್ಲ ನನಗೆ ಮನಸ್ಸಲ್ಲಿ ಒಂದು ಕನಸು ಕಂಡಿತ್ತು ನನಗೆ. ಆ ಕನಸಲ್ಲಿ ನಾನು ನಂಬಿಯಾರ ಹತ್ರ ಮಾತಾಡ್ತಾ ಇದ್ದೇನೆ. ಮಾತಾಡಿ ಆಮೇಲೆ ನಂಬಿಯಾರ ಹತ್ರ ಕೇಳ್ತೇನೆ, ನೋಡಿ ಮಾರ್ರೆ, ನಾನು ನಿಮ್ಮ ಹತ್ರ 3-4 ದಿವಸ ಮಾತಾಡಲಿಲ್ಲ, ಆದರೆ ನನಗೆ ನೀವು ಕನಸಲ್ಲಿ ಸಿಕ್ಕಿ ಮಾತಾಡ್ತಾ ಇದ್ದೀರಿ, ಮಾತಾಡ್ತಾ ಇದ್ದೇನೆ ನಾವು, ಇದು ಕನಸಲ್ಲಿ ಹೇಳೋದು ನಾನು, ನಿಮಗೂ ಹೀಗೆ ಅನುಭವ ಆಗ್ತದ ಅಂತ ನಂಬಿಯಾರ ಹತ್ರ ಕೇಳ್ತೇನೆ. ಅವರು ಗಂಭೀರವಾಗಿ ಹ್ಞೂ ಹ್ಞೂ ಅಂತ ಹೀಗೆ ತಲೆ ಅಲ್ಲಾಡಿಸ್ತಾರೆ. ಅದು ಹಾಗೆ 2 ದಿವಸದಲ್ಲಿ ನಾನು ನಂಬಿಯಾರ ಮನೆಗೆ ಹೋದೆ. ಅದು ಬೇರೆ ಒಂದು ಒಬ್ಬರು ಬಂದರೆ ಅವ್ರು ನೋಡಬೇಕು ಅಂತ ಹೇಳಿದರು. ಅವರ ಮನೆಗೆ ಹೋದೆ. ಮನೆಗೆ ಹೋಗಿ ಬಾಗಿಲು ತಟ್ಟಿದ ಕೂಡಲೇ ಬಾಗಿಲು ಬನ್ನಿ ಬನ್ನಿ ಅಂತ ಅವ್ರು ಹೇಳಿದರು. ನಮಗೆ ಯಾರಿಗೂ ಆ ಇದು ಮುನಿಸು ಅದೆಲ್ಲ ಯಾರಿಗೂ ನಮಗೆ ನೆನಪೇ ಇಲ್ಲ ನಮಗೆ ಯಾವಾಗ. ಇಂಥ ಒಂದು ಘಟನೆ ಆ ರೀತಿಯ ಒಂದು ಇವತ್ತಿಗೂ ಕೂಡ ನಾನು ಅವರ ಬರಹಗಳಿಗೆ ಮೊದಲ ಓದುಗ ನಾನೇ ಯಾವಾಗಲೂ ಕೂಡ. ಅವರು ನನ್ನನ್ನು ಹೇಳೋದೇ ಮೊದಲ ಮೊದಲ ಓದುಗ ಅಂತೇಳಿ, ಏನು ಬರೆದಿದ್ದರು ಕೂಡ. ಅದು ಯಕ್ಷಗಾನದಲ್ಲಿ ನನಗೆ ಭಾಳ ಕಡಿಮೆ ಪರಿಶ್ರಮ ಇರುವಂಥದ್ದು, ಗೊತ್ತಿರುವಂಥದ್ದು, ಆಸಕ್ತಿ ಇದೆ ಅಷ್ಟೇ, ಅದರ ಬಗ್ಗೆ ಏನು ಗೊತ್ತಿಲ್ಲ ಮಾತಾಡುವಷ್ಟು. ಆದರೆ ಅವರು ಏನು ಬರೆದರೂ ಕೂಡ, ರಚನೆ ಮಾಡಿದರು, ಲೇಖನ ಬರೆದಿದ್ದರೂ ಕೂಡ ಅದನ್ನು ನನಗೆ ಮೊದಲು ತೋರಿಸೋದು. ನಾನು ಬೇರೆ ದೃಷ್ಟಿಯಿಂದ, ವಾಕ್ಯದ ದೃಷ್ಟಿಯಿಂದ ಅಥವಾ
ಅಲ್ಲ, ನಾವು ಹೊಸ ತಮಾಷೆಗಳು. ನಾನು ಇವರು ಎದುರು ಸಿಕ್ಕರೆ ಓಡ್ತಿದ್ದೆ, ಹೊಸ ಪುಸ್ತಕ ಕೊಟ್ಟರೆ ಮಾಡೋದು
ಆ ರೀತಿಯಾಗಿ ಅವರನ್ನು ನಾನು ನೋಡ್ತಾ ಇದ್ದೆ.
ತಮಾಷೆ ಮಾಡೋದು.
ಮತ್ತು ಈಗ ನನಗೆ ಅವರು ಸಿಕ್ಕೋದು ಕಡಿಮೆ ಆಗಿದೆ, ಫೋನ್ ಮಾಡುವಂಥದ್ದು. ಅಂದರೆ ನಮ್ಮ ಸಮಯಗಳು ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇಲ್ಲ. ನಾನು ಯಾವುದೋ ಒಂದು ಇದರಲ್ಲಿ ಏನೋ ಕೆಲಸಗಳು ಹೇಳುವಂಥದ್ದೆಲ್ಲ ಅಂತ ಅದಲ್ಲ, ಆದರೆ ಏನೋ ಇದರಲ್ಲಿ ನಾನು ನಿರತನಾಗ್ತೇನೆ. ಅವರು ಹಾಗೆ, ಅವರಿಗೂ ಕೂಡ ಅವರು ಬರವಣಿಗೆಯಲ್ಲಿ ಅದರಲ್ಲಿ ಇರ್ತಾರೆ, ಮಾತಾಡೋದು ಕಡಿಮೆ ನಾವು. ಆದರೆ ನನ್ನ ಮಾನಸಿಕ ಸಂವಾದ ಅವರ ಹತ್ರ ಇವತ್ತಿಗೂ ಮುಂದುವರೆದಿದೆ. ಅಂದರೆ ಏನಾದರೂ ಹೊಸ್ತು ಬಂದ ಕೂಡಲೇ ನಾವು ಅವರು ನನ್ಗೆ ಕೇಳ್ತಿರೋದು ನನ್ನ ಹತ್ರವೇ, ಓಯ್ ಅದೇ ಹೇಗೆ ಅಂತ ತಿಳ್ಕೊಂಡು ನಾನು ಹಂಚಿಕೊಳ್ತಿರೋದು ಅವರ ಹತ್ರವೇ. ಅದು ಇವತ್ತಿಗೂ ಕೂಡ ನಾನು ನಂತರ ಅವರ ಹತ್ರ ಈಗಲೂ ಮಾತಾಡ್ತಾ ಇದ್ದೇನೆ.
ಅಲ್ಲ, ನಿಮಗೆ ಹೆಚ್ಚು ಮಾಡೋದು. ನಾನು ಮಧ್ಯೆ ಮಧ್ಯೆ ಮಾಡಿದೆ. ನಾನು ಅದರಲ್ಲಿ ಮಹಾಶಿಸ್ತು. ಒಂದೊಂದು ಸಲ ಮಾತಾಡಿದ್ರೆ ನಾಲ್ಕೈದು ಸಲ ಮಾತಾಡಿದ್ರೆ ತಿಂಗ್ಳುಗಟ್ಟಲೆ ಇಲ್ಲ, ನೋಡಲಿಕ್ಕಿಲ್ಲ ಅಲ್ಲ, ಸ್ವಲ್ಪ ಶಿಥಿಲ.
ಅಲ್ಲ, ನಮ್ದೀಗ ಮಾನಸಿಕಕ್ಕೆ ನಮ್ಮದು ಭಾಳ ಇದಾಗಿದೆ. ಅಂದರೆ ಅವರದ್ದು ಹಾಗೆ, ಅವರಿಗೂ ನೆನಪಾಗ್ಬೋದು ನಾನು ಏನಾದರೂ ಹೊಸ್ತು ಬಂದರೆ ಇದನ್ನು ಯಾರ ಹತ್ರ ಹೇಳೋದು ಅಂತೇಳಿ. ಅದು ನಮಗೆ ಪರಸ್ಪರ, ನನಗೂ ಅವ್ರ ಹತ್ರ ಹೇಳಿದಾಗ ಎಷ್ಟು ಸಮಾಧಾನ ಬೇರೆಯವ್ರ ಹತ್ರ ಹೇಳಿದ್ರೆ ಆಗೋದಿಲ್ಲ.
ಅಲ್ಲ, ಅದು ಅಲ್ಲ, ಹೌದೌದು. ಆದರೆ ನಮ್ಗೆ ಯಾರಿಗೆ ನಮಗೆ ಕಾಣೋದು ಹೇಗೆ ಇರ್ಬೋದು ಅಂದರೆ, ಈಗ ಏನಾಗಿದೆ ಅಂದರೆ, ಈ ಯಕ್ಷಗಾನದ್ದೇ ನಾನು ಹೇಳ್ತಾ ಇದ್ದೇನೆ. ನಾನು ಯಾರನ್ನು ಕೆಟ್ಟ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಆದರೆ ಯಕ್ಷಗಾನದ ಮೇಲೆ ಅಧ್ಯಯನ ಮಾಡಿ ಓದಿ ಅದರಲ್ಲಿ ಹಲವಾರು ವಿಚಾರಗಳನ್ನು ಅಭ್ಯಾಸ ಮಾಡಿ ಅನೇಕ ಪ್ರಯೋಗ ನೋಡಿ ಅನೇಕ ಕಲಾವಿದರ ಮುಖಾಮುಖಿ ಸಂಪರ್ಕ ಎಲ್ಲ ಇದ್ದು ಕೂಡ ಇವರ ಒಂದು ಚಿಂತನೆಯ ಮಟ್ಟಕ್ಕೆ ಅನೇಕರು ಬರುವುದಿಲ್ಲ. ಸಹ ಸ್ಪಂದನವೇ ಇಲ್ಲದೆ ಯಾರ ಹತ್ರ ಮಾತಾಡೋದು?
ಸಾಧ್ಯವೇ ಇಲ್ಲ. ಯಾರ ಹತ್ರ ಮಾತ್ರ? ಹೌದು
ಈಗ ದೊಡ್ಡ ದೊಡ್ಡ ಇವರು ಹಿಮ್ಮೇಳ ಎಂಬ ಎಷ್ಟು ದೊಡ್ಡ ಗ್ರಂಥ ಅದು ನನ್ನ ದೃಷ್ಟಿಯಲ್ಲಿ ಕನ್ನಡದಲ್ಲಿ ಬಂದ ಒಂದು, ಅದು ನಮ್ಮ ಯಕ್ಷಗಾನದ ಸಾಹಿತ್ಯದಲ್ಲಿ ಬಂದ ಒಂದು ದೊಡ್ಡ ಕೃತಿ ಅದು ಹಿಮ್ಮೇಳ. ಅದು ಹೇಗೆಂದರೆ ಸೇಡಿಯಾಪು ಅವರದ್ದೊಂದು ತಥ್ಯ ದರ್ಶನ ಅಲ್ವ, ಅದು ಆ ಲೆವೆಲ್ನ ಒಂದು ಪುಸ್ತಕ ಇದು.
ಹೌದು, ಸತ್ಯದರ್ಶನ.
ಅಂದರೆ ಅದರಲ್ಲಿ ಶಾಸ್ತ್ರೀಯತೆ ಮತ್ತು ಸಮಕಾಲೀನ ಜಾನಪದ ಇದು ಯಕ್ಷಗಾನ ರಂಗಭೂಮಿ, ಅದರ ಎಲ್ಲ ಮಗ್ಗಲುಗಳು ಮತ್ತು ಅಲ್ಲಿ ಅದರಲ್ಲಿ ತಿಟ್ಟು ಮಟ್ಟು ಎಲ್ಲ ಒಂದು ಸಂಪೂರ್ಣ ಬರುವಂಥದ್ದು ಗೋಪಾಲರಾಯರ ಅನುಭವದ ಮೂಲಕ ಅದನ್ನು ಇಬ್ಬರೂ ಸೇರಿ ಮಾಡಿರುವ ಒಂದು ದೊಡ್ಡ ಅದ್ಭುತವಾದ ಕೃತಿ. ನಾವು ಸಾವಿರಾರು ಜನ ಇದ್ದೇವೆ, ನೂರಾರು ಮೇಳ ಉಂಟು, ನೂರಾರು ಯಕ್ಷಗಾನ ಹವ್ಯಾಸಿ ಸಂಸ್ಥೆಗಳುಂಟು. ಅದರ ಪ್ರಯೋಜನ ಎಷ್ಟು ಜನ ಪಡೆದಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಹಾಗಿರುವಾಗ ಕೆಲವೊಮ್ಮೆ ಸಂವಹನವು ವ್ಯರ್ಥ ಅಂತಲೇ ಕಾಣ್ತದೆ. ಆ ಮಟ್ಟಕ್ಕೆ ನಾವು ಮುಟ್ತೇವೆ.
ಹಿಮ್ಮೇಳ ನನಗೆ ನಮ್ಮ ಬೈಪಡಿತಾಯರು, ಲೀಲಾವತಿ ಬೈಪಡ್ತಾರೆ ಮತ್ತು ಅವರ
ಲೀಲಾವತಿ, ಹೌದು,
ಹರಿನಾರಾಯಣ ಭಯಪಡ್ತಾರೆ, ಹರಿನಾರಾಯಣ ಭಯಪಡ್ತಾರೆ.
ಹರಿನಾರಾಯಣ.
ಹರಿನಾರಾಯಣ ಬೈಪಡ್ತಾರೆ, ಅವರಿಬ್ಬರು ಕ್ಲಾಸ್ ಮಾಡ್ತಾರೆ. ಆ ಕ್ಲಾಸು ಮಾಡೋದ್ರಲ್ಲಿ ಅವರು ಹೇಳಿದ್ರು, ಹಿಮ್ಮೇಳ ಈಗ ನಮಗೆ ಆಕರ ಗ್ರಂಥ, ನಾವು ಅದನ್ನು ಇಟ್ಕೊಂಡೇ ನಾವು ಪಾಠ ಮಾಡ್ತಾ ಇದ್ದೇವೆ
ಹಾಂ,
ಹೌದು
ಅಂತ ಹೇಳಿದ್ರು. ಅದು ಬಹಳ ದೊಡ್ಡ ಒಂದು ಪ್ರಶಸ್ತಿ ನನಗೆ ಸಿಕ್ಕಿರೋದು.
ಅಷ್ಟು ಮಾತ್ರ ಅಲ್ಲ, ನಮ್ಮ ಪಾಠಕ್ಕಿದ್ದಾರಲ್ಲ, ಪಾಠಕ್ ಅವರು ಹೇಳಿದ್ದಾರೆ, ನನಗೆ ಏನಾದರೂ ನನ್ನ ಮದ್ದಳೆ ವಾದನಕ್ಕೆ ಪೋಷಕವಾಗಿ ನಾನು ಅದರಲ್ಲಿ ಪ್ರಗತಿ ಸಾಧಿಸಲಿಕ್ಕೆ ಮತ್ತು ಒಂದು ನನಗೆ ಮಾರ್ಗದರ್ಶಿಯಾಗಿ ಆ ಗ್ರಂಥ ಉಂಟು ಅಂತ ನನ್ನ ಹತ್ರ ಹೇಳಿದ್ದಾರೆ.
ಹ್ಞೂ
ಎರಡೆರಡು ಸಲ ಹೇಳಿದ್ದಾರೆ. ಅದು ಈಗ ಅಲ್ಲ, ಆಗಲೇ ಹೇಳಿದ್ದಾರೆ. ಹಾಗೆ ಓದಲೇ ಇಲ್ಲ ಅಂತ ನಾನು ಹೇಳುವುದಲ್ಲ,
ಒಂದನೇದು ಏನಂದರೆ, ಈಗ ನಾವು ಮೂವರಲ್ಲಿ ಕೂಡ ಒಂದು ಸಮಾನ ಧರ್ಮ ಇದೆ.
ಹಾಂ
ಏನಂದರೆ, ನಾವು ಹಣದ ಹಿಂದೆ ಹೋಗಲಿಲ್ಲ ಮೂವರು.
ಯಾರು ಹೋಗಲಿಲ್ಲ.
ಒಂದು ಅಡ್ಡದಾರಿಯಿಂದ ಏನಾದ್ರು ಪ್ರಯೋಜನ ಪಡೆಯುವ ಅಂತೇಳಿ ಹೋದವರೇ ಅಲ್ಲ. ಅದೊಂದು ದೊಡ್ಡ ವಿಷಯ ಅಲ್ವಾ ನಮ್ಮ ಸಮಕಾಲೀನ ಬದುಕಿನಲ್ಲಿ, ಬಹಳ ದೊಡ್ಡ ವಿಷಯ ಅದು.
ಹೌದು, ವಿನಾ ದೈನ್ಯೇನ ಜೀವನ.
ಬಹಳ ವಿನಾ ದೈನ್ಯನ ಜೀವನ. ಯಾರಿಗೂ ಒಂದು ಪೈಸೆ ನಾನು ಸಾಲ ಮಾಡಲಿಲ್ಲ, ಮಾಡಿಕೊಡುವುದಿಲ್ಲ, ಯಾರು ಕೊಡಲಿಕ್ಕೂ ಇಲ್ಲ, ತಗೊಳ್ಳಿಕ್ಕೂ ಇಲ್ಲ, ಕ್ಲೀನ್.
ತೊಂದರೆಯೂ ಕೊಡಲಿಲ್ಲ ಯಾರಿಗೂ. ಅಷ್ಟೇ, ಭಾರಿ ಸೇಫ್ ಅದು, ವೆರಿ ಸೇಫ್ ಇದು, ಸೇಫ್ ಲೈಫ್.
ಹೌದು
ಹಾಂ, ಹಾಗಾಗಿ ಸಮಾಜ ಕೂಡ ನಮಗೆ ಬಹಳ ಕೆಟ್ಟದನ್ನು ಮಾಡಲಿಲ್ಲ ಸಮಾಜ.
ಇಲ್ಲ, ಈಗ ಗೌರವ ಉಂಟು, ನಾನು ಅಂತ ಹೇಳಿಲ್ಲ. ಓ ನಂಬಿಯಾರು ಅಂತ ಹೇಳಿ ಗೌರವ ಸೂಚಿಸ್ತಾರೆ. ಅವರು ಹಿಮ್ಮೇಳ ಓದಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ, ಅಷ್ಟೇ ವಿಷಯ.
ಒಂದ್ಸರಿ MS Krishnan ಗೊತ್ತಿರ್ಬೋದು ನಿಮಗೆ, ಅವರು
ಹೌದು ಹೌದು ಶ್ರೀದೇವಿ ಟೆಕ್ಸ್ಟೈಲ್ಸ್.
ಅವರು ಕಾಸರಗೋಡಿನ ಅವರ ಊರಿಗೆ ಮುಳ್ಳೇರಿಯಕ್ಕೆ ಹೋಗುವಾಗ ಅವ್ರಿಗೊಂದು ಬ್ಯಾಗ್ ಬೇಕಾಯಿತು. ನನ್ನ ಯಾವಾಗ ಕೈಯಲ್ಲಿ ಒಂದು ಬ್ಯಾಗ್ ಉಂಟಲ್ಲ, ಈ ಬ್ಯಾಗ್ ಕೊಡ್ಬೋದಾ ಕೇಳಿದ್ರು. ಆಯ್ತು, ಏನು ತೊಂದರೆ ಅಂತ ಹೇಳಿದೆ. ಅದರಲ್ಲಿ ಎಲ್ಲ ಪುಸ್ತಕ ಎಲ್ಲ ಇರ್ತದೆ, ಸರಂಜಾಮುಗಳು ಅದೆಲ್ಲ ತೆಗೆದು ಒಂದು ಚೀಲದಲ್ಲಿ ಹಾಕಿ ಆ ಬ್ಯಾಗನ್ನು ಕೊಟ್ಟೆ. ಅದರಲ್ಲಿ ಏನಾಯ್ತಂದರೆ, ನನ್ನ ಅಡ್ರೆಸ್ಸು ಚೀಟಿ ಹೊರಗಿಂದಿತ್ತು, ಅದನ್ನು ತೆಗೀಲಿಲ್ಲ, ಹಾಗೆ ಇಟ್ಕೊಂಡು ಹೋದರು. ಇವರು ಕಾಸರಗೋಡಿನಿಂದ ಮುಳ್ಳೇರಿಗೆ ಹೋಗಬೇಕಾದ್ರೆ
ಹಾಂ
ನಿಂತುಕೊಂಡು, ಜಾಗ ಇಲ್ಲ, ನಿಂತುಕೊಂಡು ಹೋಗ್ತಾಯಿದ್ರು. ಹೋಗಬೇಕಾದ್ರೆ ಒಬ್ಬರು ಅವರ ಬದಿಯಲ್ಲಿದ್ದವರು ರಪ್ಪ ಎದ್ದು, ಸರ್ ನಮಸ್ಕಾರ ಸರ್, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದರು.
ಹಾಂ
ಏನೋ ಗೊತ್ತಾಗಿಲ್ಲ ನನಗೆ, Raghav Nambiar ಯಾಕೆಂದರೆ ಚೀಟಿಯಲ್ಲಿ ನನ್ನ ಹೆಸರಿರುವುದಲ್ಲೇ.
ನೋಡಿ ಏನೇ ಇಲ್ಲ, ಅವ್ರು ಓದಿರ್ತಾರೆ.
ಇವರು ಕೂತಾಗಿದೆ. ಆಮೇಲೆ ಎಲ್ಲ ವಿಚಾರಣೆ ಮಾಡಿ, ನಾನು ನಂಬಿಯಾರಲ್ಲ, ನಂಬಿಯಾರ ಸ್ನೇಹಿತ ನಾನು ಅಂತ ಹೇಳಿದ್ರು ಅವರು.
ಇದು ಒಂದು ಅನುಭವ.
ಹೌದು. ಇದು ಏನು ಹೇಳ್ತಾ ಅಂದರೆ, ಈಗ ಅವರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಆದರೆ ಬರೀ ಹೆಸರು ನೋಡಿ ಕಾಸರಗೋಡಿನಲ್ಲಿ ಮುಳ್ಳೇರಿಯಾದ ಆ ದಾರಿಯಾಗಿ
ಹೌದು,
ಹಾಂ, ಗುರುತಿಸಿದರೆ ದೊಡ್ಡ ವಿಷಯ ಅದು.
ಹೋಗುವ ವ್ಯಕ್ತಿಯೊಬ್ಬರು ನನ್ನನ್ನು ಗುರುತಿಸಿ ಗೌರವಿಸಿದ್ರು ಅಂತ ಹೇಳೋದು ದೊಡ್ಡ ವಿಷಯ ಅದು.
ಹಾಂ, ಡಾಕ್ಟ್ರೆ ನಿಮ್ಮ ಡಾಕ್ಟರಿಗಿಂತ ಇದೇ ದೊಡ್ಡದು,
ಅದಕ್ಕಿಂತ ದೊಡ್ಡ ಇದು ಗೌರವ ಬೇರೆ ಬೇಡ ನಮಗೆ. ಹೌದು
ಹಾಂ
ನಿಮಗೆ ಸಿಕ್ಕಿದ ಡಾಕ್ಟ್ರಿಗೆ ಇದೇ
ಹೌದು,
ಹಾಂ, ಖಂಡಿತ ಖಂಡಿತ.
ಹೆಚ್ಚು ವ್ಯಾಲಿಡ್ ಅಂತ.
ಹೌದು,
ಖಂಡಿತವಾಗಿಯೂ.
ಅದು ಯಾಕೆ? ಅದರಲ್ಲಿರುವ ಶ್ರದ್ಧೆ, ಆ ಕಲೆಯಲ್ಲಿರುವ ಶ್ರದ್ಧೆ, ಮತ್ತು ಅವರಿಗೆ ಒಂದು ಸ್ವಲ್ಪ ಗೊತ್ತುಂಟು ಏನೋ ಮಾಡಿದ್ದೀರಿ ಅಂತ, ಅದೇ ಈ ವ್ಯಕ್ತಿ ಅಂತ ಅಷ್ಟೇ ವಿಷಯ.
ಹಾಂ, ಅದೇ ಹೌದು.
ಮತ್ತು ಈಗ ವಿಶೇಷವಾಗಿ ಉತ್ತರ ಕನ್ನಡದ ಕಲಾ ಯಕ್ಷಗಾನ ಜಗತ್ತಿನವರು ಅವರು ನಂಬಿಯಾರನ್ನು ಭಾಳ ಗೌರವಿಸ್ತಾರೆ. ಈಗ ಆನಂದ ಹಾಸ್ಯಗಾರರು ಇರೋದು ಅಮೆರಿಕದಲ್ಲಿ, ಆದರೆ ಅವರು ನಿತ್ಯ ಸಮೂಹದಲ್ಲಿ ನಂಬಿಯಾರ ಹತ್ರ ಮನೆಯಲ್ಲಿ ನಂಬಿಯಾರ ಹತ್ರ ಇದ್ದಾರೆ ಅವರು. ನನಗೆ ಅವರ ಪರಿಚಯ ಆದದ್ದೇ ನಂಬಿಯಾರ ಮನೆಯಲ್ಲಿ. ಅಂದರೆ ಇವರು ಏನು ಸೇವೆ ಮಾಡಿದ್ದಾರೆ ಅದನ್ನು ಅವರು ಗುರುತಿಸಿದ್ದಾರೆ ಅಲ್ಲಿನ ವಿದ್ವಜ್ಜನರು.
ಅಂದರೆ ಕೆಲವರು ಗೊತ್ತುಂಟು.
ಅದು ಒಂದು ಮೆಚ್ಚತಕ್ಕಂಥ ವಿಷಯ.
ನಾನು ಈ ಸಲ ಹೋಗಿದ್ದಾಗಲೇ ಅಲ್ಲಿ ಒಂದು ಯಕ್ಷಗಾನ ಒಂದು ಗುಂಪು ಉಂಟು ನನ್ನ ಮಗಳ ಮನೆ ಹತ್ರ. ಅಲ್ಲಿ ಇದೆಲ್ಲ ಕೆಲವು ವಿಷಯಗಳು ಮಾತಾಡಿದೆ, ಜನರಲ್ ಆಗಿ ಯಕ್ಷಗಾನ ಅದರ ಪರಂಪರೆ ಅಂದರೆ ಏನಂತ ಹೇಳಿದ್ದೆ, ಇದನ್ನೆಲ್ಲ ಹೇಳಿದೆ. ಅದಕ್ಕೆ ಕೆಲವು ಟೆಕ್ಸ್ಟ್ ಯಾವುದನ್ನು ಕೇಳಿದಾಗ ನಾನು ಇದನ್ನು ಕೂಡ ಹೇಳಿದೆ. ಕೆಲವು ಕೆಲವು ಉಂಟು, ರಾಜಗೋಪಾಲಾಚಾರ್ಯರದ್ದು ಸಂಗೀತದ ಬಗ್ಗೆ ಬರೆದ ಪುಸ್ತಕ ಅಂಥದ್ದೆಲ್ಲ ಈಗ ಎಲ್ಲಿ ಸಿಗ್ತದೆ?
ಮತ್ತು ಎಲ್ಲದಕ್ಕಿಂತ ಭಾಳ ಒಂದು ಇವರದ್ದು ಈಗ ಒಂದು ದೌರ್ಭಾಗ್ಯದಿಂದ ಅವ್ರ ಹತ್ರ ಅದು ಕಳೆದು ಹೋಗಿದಂತೆ.
ಯಾವುದು
ಕನ್ನಡ ಇದು ದ್ರಾವಿಡ ನಾಡು ನುಡಿ ಎನ್ನುವಂಥ ಅವರು ಬರೆದಂಥ ಒಂದು ಪುಸ್ತಕ
ನೀವು ಬರೆದ ಪುಸ್ತಕವೇ ನಿಮ್ಮ ಹತ್ರ ಇಲ್ಲ.
ಒಂದು ಕಾಪಿ ಇದೆ, ಒಂದು ಕಾಪಿ ಇದೆ.
ಇದು. ಈ ಪುಸ್ತಕ ಇದೆಲ್ಲ ಇದು ಬಹಳ ಒಂದು ದೊಡ್ಡ ಸಂಶೋಧಕರಿಗೆ, ಅಧ್ಯಯನ ಮಾಡುವವರಿಗೆ, ಇವರಿಗೆಲ್ಲ ಭಾಷಾಶಾಸ್ತ್ರ ಅಧ್ಯಯನ ಮಾಡುವವರಿಗೆ ಒಂದು ಆಕರ ಗ್ರಂಥ ಆಗುವಂಥದ್ದು.
ಇಲ್ವ? ನಾನು ಉಂಟಾ ನೋಡ್ತೇನೆ. ಬೇಕಾ ಬೇಕಾ ಬೇಡ ಅಲ್ಲ, ನನ್ನ ಹತ್ರ
ನಮ್ಮ ದಕ್ಷಿಣದ ಭಾಷೆಗಳು ಮಾತ್ರ ಅಲ್ಲದೆ
ಉಂಟಾ ಉಂಟಾ?
ನೋಡ್ತೇನೆ.
ಆಯ್ತು
ಎಲ್ಲ ಭಾರತೀಯ ಭಾಷೆಗಳಿಗೂ
ಇದ್ರೆ ಕೊಡು, ಯಾರು ಕೊಡುವುದಿಲ್ಲ, ನನಗೆ ಕೊಡಲಿಕ್ಕೆ ಮನಸ್ಸಿಲ್ಲ.
ಆಯ್ತು ಆಯ್ತು, ಹೌದು ಆಯ್ತು ಆಯ್ತು.
ಮೆಟೀರಿಯಲ್ ಉಂಟು.
ಎಲ್ಲ ಭಾರತೀಯ ಭಾಷೆಗಳಿಗೂ ಸಂಸ್ಕೃತವೇ ಮೂಲ ಹೇಗೆ ಎನ್ನುವಂಥದ್ದು ಶಬ್ದ ಶಬ್ದ ಉದಾಹರಣೆ ಕೊಟ್ಟು ನಂಬಿಯಾರು ಅದರಲ್ಲಿ ಅದನ್ನು ಸಿದ್ಧಪಡಿಸಿ ತೋರಿಸಿದ್ದಾರೆ.
ಅದನ್ನು
ಇದು ಅವರ ಅತ್ಯಂತ ದೊಡ್ಡ ಒಂದು ಇಡೀ ಒಂದು ಅಂದರೆ ಸಮಗ್ರ ಭಾರತೀಯ ಸಂಸ್ಕೃತಿಗೆ ನಂಬಿಯಾರು ಕೊಟ್ಟಂಥ ದೊಡ್ಡ ಕೊಡುಗೆ ಏನು ಅತ್ಯಂತ ದೊಡ್ಡದು ಅಂತ ಹೇಳಿದರೆ ಈ ಪುಸ್ತಕ ಅಂತ ನನ್ನ ಅಭಿಪ್ರಾಯ.
ಮತ್ತು ಒಂದು ಮಂಜಿನಲ್ಲಿ ನಮಗೆ ಒಂದು ವಿಶೇಷ ನಾವು ನೋಡಿದ್ದು, ನಮ್ಮ ಹತ್ರ ಅದು ಉಂಟು, ಆದರೆ ಅವರಿಗೆ ಶಿಸ್ತುಂಟು. ಅವರು ಶುರುವಿಗೆ ನಾವು ಅವರಿಗೆ ತಮಾಷೆ ಮಾಡೋದಿತ್ತು. ಪದ್ಯ ಆ ಪ್ರಸಂಗ ಬರಲಿಕ್ಕೆ ಶುರು ಮಾಡುವಾಗ ಅವರು 24 ಗಂಟೆ ಅದರಲ್ಲೇ ಇರ್ತಿದ್ರು.
ಹೌದು.
ಆ ಪದ್ಯಗಳು ಮನಸ್ಸಲ್ಲಿ ಮಾಡುವುದು, ಆಯಿತು ಅಂತ ನೋಡುವುದು. ಅದಕ್ಕೆ ನಾವು ಅವರಿಗೆ ತನನ ತನ ತಾನಂ ರನನ ರನನ ರಾನಂ ಅಂತ. ಅದು ನಾವು ತಮಾಷೆಗೆ ಹೇಳ್ತಾ ಇದ್ರು ನನಗೆ ಮತ್ತೆ ಮತ್ತೆ ಕಾಣಲಿಕ್ಕೆ ಶುರು ಆಯಿತು, ಇದರಲ್ಲಿ ಒಂದು ಅರ್ಥ ಉಂಟಲ್ಲ ಅಂತ. ನೀವು ಅದು ಆ ತಾದಾತ್ಮ್ಯದಿಂದ ಅದು ಬಂದದ್ದು. ಇಲ್ಲದ್ರೆ ನಮ್ಮ ಆಫೀಸಲ್ಲಿ ನೀವು ನಮಗೆ ಯಕ್ಷಗಾನ ಕಲಿಸಿದ್ದದಲ್ಲ, ನಮಗೆ ಅಥವಾ ಕೇಳಲಿಕ್ಕೆ ನೀವು ಒಬ್ಬರೆಲ್ಲ ಆದರೂ ಕೂಡ ನಿಮಗೆ ಆ ತುಡಿತ ಉಂಟಲ್ಲ, SRIKAR ಭಟ್ರು ಅದು ಈಗ ಮಾಡಿದ್ದೇನೆ ಅಂತ ಪದ್ಯಗಳನ್ನು ತೋರಿಸ್ತಿದ್ರು. ನನಗೆ ಎಲ್ಲ ಪ್ರಸಂಗಗಳ ಹೆಚ್ಚಿನ ಪದ್ಯ ಅವರು ಹೇಳಿದ್ದಾರೆ ಅಮೃತ ಸೋಮೇಶ್ವರ ದೇವರದಲ್ಲಿ. ಅದೇನಂದರೆ ಅದು ವ್ಯಕ್ತಿತ್ವ ಮನುಷ್ಯ, ಆ ತುಡಿತ, ಅದು ತುಂಬ ಪ್ರಾಮಾಣಿಕತೆ ನಂಬಿಯಾರಲ್ಲಿ ಇರುವುದೇ.
ಅಂತೂ
ಅವರ ದುಡ್ಡು ಮಾಡಿರಲಿಕ್ಕಿಲ್ಲ, ಆದರೆ ಅವರ ವ್ಯಕ್ತಿತ್ವದ ಘನತೆ, ಅದರ ವ್ಯಕ್ತಿತ್ವದ ದೊಡ್ಡ ಶ್ರೀಮಂತಿಕೆ ಅದೇ ಅಂತ ನನ್ನ ಭಾವನೆ.
ನನಗೆ ಒಂದು ಅರ್ಥ ಆದಾಗೆ ಉಂಟು. ಬಹುಶಃ ನನ್ನನ್ನು ಈ ಭೂಮಿಗೆ ತಂದದ್ದೇ ಯಕ್ಷಗಾನದಲ್ಲಿ ದುಡಿದು ಮಣ್ಣು ತಿನ್ನೋ ತಿಳ್ಕೊಂಡು ಇರ್ಬೋದು.
ಇರ್ಬೋದು, ಇರ್ಬೋದು, ಹೌದು,
ಆದರೆ ಮಾಡಿದೆ ನಾನು. ಈಗ ಕಳೆದ 3 ವರ್ಷಗಳಿಂದ ಉತ್ತರ ಕನ್ನಡದ ವಿಶಿಷ್ಟವಾದ ರಂಗಭೂಮಿ, ಅದು ಸಭಾಹಿತ ಮಟ್ಟು ಅಂತ ಹೇಳ್ತಾರೆ. ಬಡ ಬಡವು ಅಂತ ಹೇಳಬೇಕಾದ್ದು ಅದನ್ನು
ಸಭಾಹಿತರ ಮಕ್ಕಳು.
ಸಭಾಹಿತರ ಮಟ್ಟು. ಅದನ್ನು ಕುರಿತಾಗಿ 3 ವರ್ಷಗಳಿಂದ ಅಧ್ಯಯನ ಮಾಡಿಕೊಂಡು ಎಲ್ಲವನ್ನು ಅಕ್ಷರ ತಾಳದ ಅಕ್ಷರ ಕಾಲಕ್ಕೆ ಸರಿಯಾಗಿ ಬಿಡಿಸಿಟ್ಕೊಂಡು ಕೆಲಸ ಮಾಡಿದ್ದೇನೆ. ಇಡೀ ಆಟ ಅದು ಇದ್ದರೆ ನಮ್ಮ ಸಭಾಲಕ್ಷಣದ ಹಾಗೆ ಅದು ಸಿಕ್ಕಿದ ಹಾಗೆ ಆಗ್ತದೆ. ಅದೊಂದು ಧನ್ಯತೆ.